ನಮಸ್ಕಾರ ಶಾಸ್ತ್ರಿಗಳೇ,
ಓಹೋ, ನಮಸ್ಕಾರ ಪ್ರಕಾಶ್. ಏನ್ ಇಷ್ಟು ದೂರ?
ನಿಮ್ಮ ನೋಡೋಣ ಅಂತಲೇ ಬಂದೆ.
ಹೌದಾ, ಎಲ್ಲೋ ಹೋಗ್ಬೇಕಾಗಿತ್ತಲ್ಲ. ಇರ್ಲಿ, ಬಾ ಬಾ ಕೂತ್ಕೋ. ಏನ್ ವಿಷಯ?
ಏನಿಲ್ಲ, ಇದು ನನ್ನ ತಂಗಿ ನಂದಿನಿ ಜಾತಕ. ಅವಳಿಗೊಂದು ಒಳ್ಳೆ ಗಂಡು ಹುಡ್ಕೊಡ್ಬೇಕು.
ಏನ್ ಇಷ್ಟು ಬೇಗ ಹೊರಟ್ಬಿಟ್ಟಿದೆ ತಂಗಿ ಮದುವೆ ಮಾಡಕ್ಕೆ?
ವಯಸ್ಸಿಗೆ ಬಂದಿರೋ ಹುಡುಗಿ, ಆದಷ್ಟು ಬೇಗ ಮದುವೆ ಮಾಡಿ ಮುಗಿಸ್ಬಿಡೋಣ ಅಂತ ನಿರ್ಧಾರ ಮಾಡಿದ್ದೀನಿ.
ನೀನೇನು ಯೋಚನೆ ಮಾಡ್ಬೇಡ, ನಾನಿಲ್ವೇ? ಅಂದ್ರೆ ನಿನ್ ತಂಗಿಗೆ ಬಂಗಾರಂತ ವರ ಹುಡ್ಕೋ ಜವಾಬ್ದಾರಿ ನಂದು.
ತಗೊಳ್ಳಿ.
ನಾಳೆ ಬೆಳಗ್ಗೆನೆ ವರ ನಿಮ್ ಮನೇಲಿ ಇರ್ತಾನೆ ಅಂತ ತಿಳ್ಕೊ.
ನೋಡಿ, ಲೆಕ್ಕಾಚಾರದಲ್ಲಿ ನಾನು ಬಹಳ ನಿಷ್ಠಾವಂತ. ಒಂದ್ ಹೆಚ್ಚಾಗಬಾರ್ದು, ಒಂದ್ ಕಡಿಮೆ ಆಗಬಾರ್ದು.
ಈಗಾಗ್ಲೇ ನಿಮ್ ಬಗ್ಗೆ ಹೇಳಿದಿನ್ರಿ ಯಜಮಾನ್ರೆ. ಇವ್ರು ಯಾವುದೇ ವಿಷಯದಲ್ಲಿ ಎಲ್ಲೇ ಹೋದ್ರು ಕಡ್ಡಿ ಎರಡು ತುಂಡು ಆಗೋ ಹಾಗೆ ಮಾತಾಡೋದೇ ಇವ್ರ ಸ್ವಭಾವ.
ನೋಡಿ ಸ್ವಾಮಿ, ಮದುವೆ ನಿಮ್ಗೆ ಇಷ್ಟ ಬಂದ ಹಾಗೆ ಮಾಡ್ಕೊಳ್ಳಿ, ನಂದೇನು ಅಭ್ಯಂತರ ಇಲ್ಲ. ಆದ್ರೆ 35,000 ರೂಪಾಯಿ ಕ್ಯಾಶ್ ಬಂದ್ಬಿಡ್ಬೇಕು.
ಏನ್ರಿ, ಸ್ವಲ್ಪ ಇಲ್ಲಿ ಬನ್ನಿ, ಸ್ವಲ್ಪ ಇಲ್ಲಿ ಬರ್ತೀರಾ?
ಏನ್ ಸುಶೀಲಾ, ಒಂದ್ ನಿಮಿಷ ಬಂದ್ಬಿಟ್ಟೆ.
ಯಾಕೋ ವ್ಯವಹಾರ ಕುದುರು ಹಾಕಿ ಕಾಣ್ತಿಲ್ವಲ್ಲ.
ನೋಡಿ,
ಸುಶೀಲಾ, ನೀನೇನ್ ಹೇಳ್ಬೇಕು ಅಂತಿದ್ಯೋ ಅದು ನನಗೆ ಚೆನ್ನಾಗಿ ಗೊತ್ತು. ನಿಂಗೆ ವರದಕ್ಷಿಣೆ ಕೊಡೋದು ಇಷ್ಟ ಇಲ್ಲ, ನಂಗೂ ಇಷ್ಟ ಇಲ್ಲ. ಆದ್ರೆ ಈ ಸಮಯದಲ್ಲಿ ನಾವು ಆದರ್ಶ ಅಂತ ಕೂತ್ಕೊಂಡ್ರೆ ನನ್ನ ತಂಗಿ ಮದುವೆ ನಡೆಯಲ್ಲ. ಏನ್ ಮಾಡೋದು? ಕೆಲವು ಸಲ ನಾವು ಮಾಡ್ತಾ ಇರೋ ತಪ್ಪು ಅಂತ ಗೊತ್ತಿದ್ರು ವಿಧಿ ಇಲ್ಲದೆ ಮಾಡ್ಬೇಕಾಗತ್ತೆ. ಯಾಕಂದ್ರೆ ನಾವು ಬಡವರು.
ಹಾಗಲ್ಲ ರೀ.
ದಯವಿಟ್ಟು ಈ ವಿಷಯದಲ್ಲಿ ನೀ ತಲೆ ಹಾಕ್ಬೇಡ. ನನ್ನ ನಾನೇ. ನೀವು ಕೇಳಿದ ವರದಕ್ಷಿಣೆ ಕೊಡಕ್ಕೆ ನಮ್ಗೆ ಯಾವ ಅಭ್ಯಂತರನೂ ಇಲ್ಲ
ಬಂಗಾರದಂತ ಮಾತಾಡ್ದೆ. ನೀ ಎಷ್ಟು ಬೇಗ ಹಣ ಹೊಂಚುತ್ತೀಯೋ ಅಷ್ಟೇ ಬೇಗ ನಮ್ಮ ಮುಹೂರ್ತ ಇಟ್ಬಿಡ್ತೀನಿ. ಏನಂತೀರಾ?
ಸರ್. ಸಡನ್ ಆಗಿ ನನ್ನ ತಂಗಿ ಮದುವೆ ಫಿಕ್ಸ್ ಆಯ್ತು. ತಾವು ದಯವಿಟ್ಟು ದೊಡ್ಡ ಮನಸ್ಸು ಮಾಡಿ ಸಹಾಯ ಮಾಡಿದ್ರೆ ತುಂಬಾ ಉಪಕಾರ ಮಾಡಿದ ಹಾಗಾಗತ್ತೆ
ಅದ್ ಸರಿ ಪ್ರಕಾಶ್, ನೀವು ಕೇಳೋ ಥರ 50,000 ಕೊಡೋಕ್ಕಾಗಲ್ಲ, ನಮ್ಮ ಕಮಿಟ್ಮೆಂಟ್ಸು ನೋಡ್ಕೋಬೇಕಲ್ಲ.
ಸರ್. ದಯವಿಟ್ಟು ಹಾಗೆ ಹೇಳ್ಬೇಡಿ ಸರ್. ನನ್ನ ತಂಗಿ ಮದುವೆಗೋಸ್ಕರ ಕೇಳ್ತಾ ಇದ್ದೀನಿ, ಪ್ಲೀಸ್ ಸರ್.
ನೋಡಿ, ನೀವೇನು ಹೇಳಿದ್ರು ಅಷ್ಟೇ, ಏನೋ ನಮ್ಮ ಫ್ಯಾಕ್ಟ್ರಿಲಿ ಒಳ್ಳೆ ವರ್ಕರು ಅಂತ ಹೇಳಿ ಮ್ಯಾಕ್ಸಿಮಮ್ ಒಂದು 10,000 ರೂಪಾಯಿ ಕೊಡ್ಬೋದು ಅಷ್ಟೇ.
ಸರಿ ಸರ್, ಅಷ್ಟೇ ಕೊಡಿ.
ತಗೊಳ್ಳಿ.
Thank you sir.
ಆಯ್ತು.
ಪ್ರಕಾಶಣ್ಣ, ನನ್ನ ಹತ್ರ ದುಡ್ಡಂತೂ ಇಲ್ಲ. ನಿನ್ ತಂಗಿ ಮದ್ವೆ ಅಂತಿದೀಯ, ಈ ಉಂಗ್ರ ಇಟ್ಕೋ.
ಅಯ್ಯೋ ಬೇಡಪ್ಪ, ಬೇಡ ಬೇಡ, ಪರವಾಗಿಲ್ಲ, ನಾ ಬೇರೆ ಎಲ್ಲಾದ್ರೂ ಟ್ರೈ ಮಾಡ್ತೀನಿ.
ತಗೋಣ, ತಗೋ ಪ್ರಕಾಶಣ್ಣ, ತಗೋ.
ಬರಲಾ?
ಎಂಥ ಪರಿಸ್ಥಿತಿ ಬಂದ್ಬಿಡ್ತು ಪ್ರಕಾಶ್ ಬೈ. ಯಾವತ್ತೂ ಕೇಳ್ದೆ ಇದ್ದೋನು ಇವತ್ತು ನಿಮ್ದು ತಂಗಿದು ಮದ್ವೆಗೆ ಹಣ ಕೇಳ್ತಾ ಇದ್ಯಾ? ಕೊಡೋಣ ಅಂದ್ರೆ ಇದ್ದ ದುಡ್ಡೆಲ್ಲ ನಮ್ದು ಮಗಳದು ನಿಖಾಗೆ ನಾನು ಖರ್ಚ ಮಾಡ್ಬಿಟ್ಟೆ. ನನ್ಗೆ ಸಂಬಳ ಬರೋವರೆಗೂ ಅಲ್ಲ ಮೇಲೆ ಹಣೆ ಒಂದು ರೂಪಾಯಿ ನನ್ನ ಹತ್ರ ಇಲ್ಲ. ಏನ್ ಮಾಡೋದು?
ಹೋಗ್ಲಿ ಬಿಡು ಇಕ್ಬಾಲ್.
ಏನಂದ್ರೆ ನೀವು ಊಟಕ್ಕೆ ಬರ್ತೀರಾ ಅಂತ ನಾನು ಅಲ್ಲಿ ಕಾಯ್ತಿದ್ದೆ, ಇಲ್ಲಿ ಕೂತ್ಕೊಂಡು ಏನ್ ಮಾಡ್ತಿದ್ದೀರಿ? ಬನ್ನಿ.
ನಂಗೆ ಹಸಿವಿಲ್ಲ ಸುಶೀಲ.
ಯಾಕ್ರಿ, ಮೈ ಹುಷಾರಿಲ್ವಾ?
ಮೈ ಹುಷಾರಾಗಿದೆ, ಆದ್ರೆ ಮನಸ್ಸೇ ಸರಿ ಇಲ್ಲ.
ಮನಸ್ಸು ಸರಿ ಇಲ್ಲ ಯಾಕೆ?
ದುಡ್ಡಿಂದೇ ದೊಡ್ಡ ಯೋಚನೆ ಆಗ್ಬಿಟ್ಟಿದೆ ಸುಶೀಲ. 10,000ಕ್ಕಿಂತ ಜಾಸ್ತಿ ಕೊಡೋಕ್ಕಾಗಲ್ಲ ಅಂತ ಯಜಮಾನರು ಹೇಳ್ಬಿಟ್ರು. ನಂಗೊತ್ತರು ಎಲ್ಲರ ಹತ್ರನೂ ವಿಚಾರಿಸ್ದೆ, ಎಲ್ಲೂ ದುಡ್ಡು ಹುಟ್ಲಿಲ್ಲ. ಈಗ ಏನ್ ಮಾಡ್ಬೇಕು ಅಂತಾನೆ ತೋಚ್ತಾ ಇಲ್ಲ. 50,000 ನಾನು ಎಲ್ಲಿಂದ ಹೊಂದಿಸ್ಲಿ? ಹೇಗ್ ನನ್ನ ತಂಗಿ ಮದುವೆ ಮಾಡ್ಲಿ?
ನಾನೊಂದು ಮಾತು ಕೇಳ?
ಏನು?
ಗಂಡನ ಕಷ್ಟ ಸುಖದಲ್ಲಿ ಹೆಂಡತಿಗೂ ಸಮಪಾಲಿದೆ ತಾನೆ?
ಹೌದು.
ಒಂದ್ ನಿಮಿಷ ಬನ್ನಿ. ತಗೊಳ್ಳಿ, 12,000 ರೂಪಾಯಿ ಇದೆ.
ಇಷ್ಟೊಂದು ಹಣ?
ನಮ್ ತಂದೆ ನನ್ನ ಖರ್ಚಿಗೆ ಅಂತ ಅವಾಗವಾಗ ಹಣ ಕೊಡ್ತಿದ್ರು, ಅದನ್ನ ಖರ್ಚು ಮಾಡದೆ ಕೂಡಿಟ್ಟಿದ್ದೆ. ಇಲ್ಲಿ ನೋಡಿ, ಈ ಒಡವೆಗಳು ನಮ್ ಮದುವೆಲಿ ಮಾಡಿಸ್ಕೊಟ್ಟಿದ್ರಲ್ಲ, ಇದನ್ ಮಾರಿದ್ರೆ ಕಮ್ಮಿ ಅಂದ್ರೂ 30,000 ಸಿಗುತ್ತೆ.
ಬೇಡ ಸುಶೀಲ, ತವ್ರ ಮನೇಲಿ ಕೊಟ್ಟ ಒಡವೆ ನಾ ಗಂಡನ ಮನೇಲಿ ಮಾರ್ಕೊಂಡ್ರು ಅಪವಾದ ಬರೋದು ಬೇಡ. ಈ ಒಡವೆ ನಿನ್ನ ಹತ್ರನೇ ಇರ್ಲಿ.
ಮಾರೋದ್ ಬೇಡ, ಸ್ವಲ್ಪ ದಿವಸದ ಮಟ್ಟಿಗೆ ನಾನೇ ಅಡ ಇಟ್ಟಿರ್ತೀನಿ, ಆಮೇಲೆ ಬಿಡಿಸ್ಕೊಂಡ್ರಾಯ್ತು. ನೋಡಿ, ಸಂಸಾರದ ರಥ ಸಾಗ್ಬೇಕು ಅಂದ್ರೆ ಗಂಡ ಹೆಂಡತಿ ಅನ್ನೋ ಎರಡೂ ಚಕ್ರಗಳು ಸಮನಾಗಿ ಉರುಳ್ಬೇಕು. ನಿಮ್ ತಂಗಿ ನನಗೂ ತಂಗಿ ಇದ್ದಾಗೆ, ಬೇಡ ಅನ್ಬೇಡ್ರಿ. ನೋಡಿ, ನನ್ ಮೇಲೆ ಆಣೆ.
ಸುಶೀಲಾ,
ಏನಮ್ಮ ನಿಮ್ದು ಗಿಲೀಟ್ ಒಡವೆಗಳು ತಂದು ನಮ್ದು ಯಾಮರ್ಸಕ್ಕೆ ನೋಡ್ತಿದ್ದೀರಿ? 10 ಪೈಸೆ ಬರಕಿಲ್ಲ. ಹೋಗಿ ಹೋಗಿ, ಬೇರೆ ಯಾರು ಸಿಕ್ಕಿಲ್ವಾ ನಿಮ್ಗೆ?
ಗಿಲೀಟ್ ಒಡವೆನಾ ಇದು? ಏನ್ ಹೇಳ್ತಿದ್ದೀರಾ ನೀವು?
ಕಣಿದು ಕೇಳಿ, ಇದು ರೋಲ್ಡ್ ಗೋಲ್ಡ್ ಒಡವೆಗೆ ಚಿನ್ನದ ಪಾಲಿಶ್ ಹಾಕಿದ್ದಾರೆ. ಸುಮ್ನೆ ನಮ್ದಕ್ಕೆ ಟೈಮ್ ಎಲ್ಲ ವೇಸ್ಟ್ ಮಾಡಬೇಡಿ. ಬೇರೆ ಕಡೆಗೆ ಹೋದ್ರೆ ಪೊಲೀಸ್ಗೆ ಹಿಡ್ಕೊಡ್ತಾರೆ ನಿಮ್ಗೆ.
ಸುಶೀಲಾ, ಅಲ್ಲ ಯಾಕೆ ನಿಂತೆ? ಬಾರಮ್ಮ.
ಬಾಮ್ಮ. ಯಾವ ಮುಖ ಇಟ್ಕೊಂಡು ಬಾರಮ್ಮ ಅಂತ ಕರೀತಿದ್ದೀರಾ?
ಗೌರವ ಘನತೆನೇ ನಮ್ಮ ಪ್ರಾಣ, ಮಾನ ಮರ್ಯಾದೆನೇ ನಮ್ಮ ಜೀವ ಅಂತ ಬಡಾಯಿ ಕೊಚ್ಕೊಂಡು ಒಳಗಿಂದ ಒಳಗೆ ನೀವಿಂಥ ಮೋಸ ಮಾಡ್ತೀರಾ ಅಂತ ನಾನು ಕನಸಿನಲ್ಲೂ ತಿಳ್ಕೊಂಡಿರ್ಲಿಲ್ಲ. ಪ್ರತಿಯೊಬ್ಬ ತಂದೆ ತಾಯಂದ್ರು ತಮ್ಮ ತಮ್ಮ ಮಕ್ಕಳ ಬಾಳು ಬಂಗಾರವಾಗಿರ್ಲಿ ಅಂತ ಅಪ್ಪಟ ಬಂಗಾರದ ಒಡವೆಗಳನ್ನ ಹಾಕಿ ಕಳಿಸ್ತಾರೆ. ಆದ್ರೆ ನೀವು ಮಗಳ ಬಾಳು ಹಾಳಾಗ್ಲಿ ಅಂತ ಈ ಗಿಲೇಟ್ ಒಡವೆ ಹಾಕಿ ಕಳಿಸಿದ್ದೀರಾ.
ಏನು ಇವು ಗಿಲೀಟು ಒಡವೆಗಳ?
ಅಪ್ಪಟ ಬಂಗಾರದ ಒಡವೆಗಳು. ಹೆತ್ತ ಮಗಳಿಗೆ ಇಂಥ ಮೋಸ ಮಾಡೋಕೆ ನಿಮಗೆ ಹಾಗೆ ಮನಸ್ಸು ಬಂತು? ತಂದೆ ತಾಯಂದ್ರು ಹೆತ್ತ ಮಕ್ಕಳಿಗೆ ದೇವರು ಅಂತಾರೆ, ಆದ್ರೆ ನೀವು ನನ್ ಪಾಲಿಗೆ ಶತ್ರುಗಳು.
ದೇವ್ರಾಣೆಗೂ ಈ ಒಡವೆ ವಿಷಯ ನಮ್ಗೇನು ಗೊತ್ತಿಲ್ಲಮ್ಮ. ಎಲ್ಲ ನಿಮ್ಮ ಅತ್ತೆನೇ ಮಾಡಿಸಿದ್ದು. 60,000 ರೂಪಾಯಿ ವರದಕ್ಷಿಣೆ ಕೇಳಿದ್ರು, ನಾವು ಕೊಟ್ವಿ ಅಷ್ಟೇ.
ಏನು ವರದಕ್ಷಿಣೆ ಕೊಟ್ಟು ಮದುವೆ ಮಾಡಿದ್ರ? ಕೊನೆಗೂ ವರದಕ್ಷಿಣೆ ಅನ್ನೋ ಸುಳಿಲ್ ಸಿಕ್ಸಿ ನನಗ್ ಮೋಸ ಮಾಡ್ಬಿಟ್ರಿ.
ಇಲ್ಲಮ್ಮ, ನಿನಗೆ ಮೋಸ ಮಾಡಬೇಕು ಅನ್ನೋ ಉದ್ದೇಶ ಖಂಡಿತ ನಮಗಿಲ್ಲಮ್ಮ.
ಸಾಕ್ ನಿಲ್ಸಿಪ್ಪ.
ನೋಡಮ್ಮ, ಈಗ ನಾನು ಮಾತು ನಿಲ್ಲಿಸ್ಬಿಟ್ರೆ ಸಂದೇಹ ಅನ್ನೋ ಭೂತ ನಿನ್ನನ್ನು ಕಾಡ್ತಾನೆ ಇರುತ್ತೆ. ಇಷ್ಟೆಲ್ಲ ಆದ್ಮೇಲೆ ನಡೆದ ವಿಷಯ ನಿನಗೂ ಗೊತ್ತಾಗ್ಲೇಬೇಕು. ನೀನು ಮದುವೆಗೆ ಒಪ್ಪಿಗೆ ಕೊಟ್ಟ ಮೇಲೆ ಆವತ್ತು ನಾವು ಶಾಸ್ತ್ರಿಗಳ ಮನೆಯಲ್ಲಿ ಸಭೆ ಸೇರಿದ್ವು. ನಾವು ಆ ರೀತಿ ನಿರ್ಧಾರ ತಗೊಳ್ಳದೆ ಹೋದ್ರೆ ಎಲ್ಲಿ ನಿನ್ನ ಮದುವೆ ನಿಂತೋಗುತ್ತೋ ಅನ್ನೋ ಭಯದಿಂದ ಹಾಗೆ ಮಾಡ್ತು. ಹಾ, ನಾವು ವರದಕ್ಷಿಣೆ ಕೊಟ್ಟಿರೋ ವಿಷಯ ಪಾಪ ನಿನ್ನ ಗಂಡನಿಗೂ ಗೊತ್ತಿಲ್ಲಮ್ಮ.
ಈ ಒಡವೆಗಳನ್ನ ನಾವು ಮಾಡಿಸಿದ್ದಲ್ಲಮ್ಮ. 30,000 ರೂಪಾಯಿ ಹಣ ಕೊಡಿ, ಒಡವೆಗಳನ್ನ ನಾವೇ ಮಾಡಿಸ್ಕೋತೀವಿ ಅಂತ ನಿಮ್ಮ ಅತ್ತೆ ಹಣ ತಗೊಂಡ್ರು. ಇದ್ರಲ್ಲಿ ಅವ್ರದೇ ಏನೋ ಕೈವಾಡ ಇರ್ಬೇಕು.
ಯಾರ ಕೈವಾಡನೋ ಒಟ್ನಲ್ಲಿ ನಿಮ್ಮನ್ನ ತಂದೆ ತಾಯಿಗಳನ್ನ ಪಡೆಯೋಕೆ ನಾನ್ ಬಹಳ ಪುಣ್ಯ ಮಾಡಿದ್ದೆ. ಇನ್ಯಾವತ್ತೂ ಈ ಮನೆ ಹೊಸಲು ತುಳಿಯಲ್ಲ ನಾನು. ಇವತ್ತಿಗೆ ನನ್ನ ನಿಮ್ಮ ಸಂಬಂಧ ಸತ್ತೋಯ್ತು.
ಸುಶೀಲಾ, ನಮ್ ತಾಯಿ ಮೇಲೆ ಇಲ್ಲದ ಪದ ಹೊರಸಿದ್ರೆ ನಾನು ಸುಮ್ಮನೆ ಇರಲ್ಲ.
ನಾನ್ ಯಾಕ್ರೆ ಸುಳ್ಳು ಹೇಳ್ಬೇಕು? ನಿಜನೋ ಸುಳ್ಳು ನೀವೇ ಕೇಳಿ.
ನಮ್ಮನೆ ಬಡತನದ ಪರಿಸ್ಥಿತಿ ನೀನು ಗೊತ್ತಿಲ್ವಾ ಪ್ರಕಾಶು? ನನ್ ಮಗ ಸತ್ಯ ಮೆಡಿಕಲ್ ಓದಿ ಡಾಕ್ಟರ್ ಆಗ್ಬೇಕು ಅಂದ. ಅದಕ್ಕೆ 60,000 ರೂಪಾಯಿ ಲಂಚ ಕೊಡ್ಬೇಕಾಯ್ತು. ಅದಕ್ಕೆ ಇವರಪ್ಪನ ಹತ್ರ ಇಸ್ಕೊಂಡೆ.
ಹೆತ್ತ ಹೆಗ್ಣನ ಆನೆ ಮಾಡೋಕ್ ಹೋದ್ಲು, ಕೊನೆಗೆ ಸಿಕ್ಕಿದ್ದು ಆನೆದು. ಆ
ಏನ್ ಶಾಪ ಹಾಕೊಟ್ರೋ ಏನೋ ಪಾಪ, ನಮ್ ಸತ್ಯನ ಹತ್ರ ಹಣ ಇಸ್ಕೊಂಡು ಮೋಸ ಮಾಡ್ಬಿಟ್ರು.
ನಂಗೊಂದು ಮಾತು ಹೇಳಿದ್ರೆ ನಾನೇ ಅರೇಂಜ್ ಮಾಡ್ಕೊಡ್ತಾ ಇದ್ನಲ್ಲಮ್ಮ, ಯಾಕಿಂತ ದ್ರೋಹ ಮಾಡಿದೆ?
ಏನೋ ಹೆಂಡತಿ ಪರ ವಹಿಸ್ಕೊಂಡ್ ಮಾತಾಡ್ತಾ ಇದ್ದೀಯಾ?
ಅಮ್ಮ, ಅಣ್ಣನ್ಗೆ ಹಾಗೆಲ್ಲ ಹೇಳಿದ್ರೆ ಅರ್ಥ ಆಗಲ್ಲ, ಸ್ವಲ್ಪ ಬಿಡಿಸ್ ಹೇಳ್ಬೇಕು. ಈ ಕಡೆ ಬಾ.
ಅಣ್ಣ, ಅದನ್ನ ಸಸ್ಪೆನ್ಸ್ ಅಲ್ಲಿಟ್ಟು ಸರ್ಪ್ರೈಸ್ ಆಗಿ ಹೇಳೋಣ ಅಂತಿದ್ವಿ, ಅಷ್ಟರಲ್ಲಿ ಇವಳೆ ಬಾಯ್ ಬಿಟ್ಲಲ್ಲ.
ಅಷ್ಟೇಪ್ಪ, ಏನೋ ನಾವೇನ್ ಪ್ರಪಂಚನೇ ನುಂಗ್ ಹಾಕ್ದಂಗ ಆಡ್ತಾಳೆ ಇವಳು.
ಪ್ರಪಂಚ ಒಂದೇ ಅಲ್ಲ, ಇನ್ನೊಂದಿದ್ದಿದ್ರೆ ಅದನ್ನು ನುಂಗ್ ಹಾಕ್ಬಿಡ್ತಿದ್ರಿ. ವರದಕ್ಷಿಣೆ ಹಣ ಜೊತೆ ನಿಮ್ ಮಗಳಿಗೆ ನಾವೇ ಒಡವೆ ಮಾಡ್ಸ್ ಹಾಕ್ತೀವಿ ಅಂತ 30,000 ಹಣ ತಗೊಂಡು ಈ ಗಿಲೇಟ್ ಒಡವೆನ ನನ್ ಕುತ್ತಿಗೆ ಹಾಕಿದ್ರಲ್ಲ, ನೀವು ಮನುಷ್ಯರಲ್ಲ, ರಾಕ್ಷಸರು.
ಏನೆಂದೆ?
ಅತ್ತೆ, ನನಗೂ ಕೈ ಇದೆ.
ಸುಶೀಲಾ, ನಮ್ಮ ಅಮ್ಮನ ಮೇಲೆ ಕೈ ಮಾಡೋಷ್ಟು ಸೊಕ್ಕು ಬಂತ ನಿಂಗೆ?
ಅಯ್ಯೋ, ಏನಂದೆ? ಏನ್ರಿ ಇದು? ಯಾಕೆ ಹೀಗ್ ಮಾಡ್ತಾ ಇದ್ದೀರಾ?
ನನ್ನ ತಡಿಬೇಡ ಸುಶೀಲಾ. ಕಟ್ಕೊಂಡು ಹೆಂಡತಿ ಮೇಲೆ ಕೈ ಮಾಡಿದ ಈ ಕೈ ಸುಟ್ಟು ಬೂದಿ ಆಗ್ಬಿಡ್ಬೇಕು.
ಅರೇ, ಆವೇಶನ ಹತೋಟಿಯಲ್ಲಿ ಇಟ್ಕೊಳ್ಳದೆ ದುಡುಕಿ ತಪ್ಪು ಮಾತಾಡಿದ್ ನಾನು, ನೀವ್ ಯಾಕೆ ಶಿಕ್ಷೆ ಅನುಭವಿಸ್ಬೇಕು?
ನನಗೆ ಹುಚ್ಚಿಡಿತಾ ಇದೆ ಸುಶೀಲಾ, ಹುಚ್ಚಿಡಿತಾ ಇದೆ. ನನ್ನನ್ನು ಸಾಕಿ ಸಲಹಿದ ನನ್ನ ತಾಯಿಗೆ ಬೆಲೆ ಕೊಡ್ಲ, ಇಲ್ಲ ಸರ್ವಸ್ವವನ್ನು ತೊರೆದು ನನ್ನನ್ನೇ ನಂಬ್ಕೊಂಡು ಬಂದಿರೋ ನಿನಗೆ ಬೆಲೆ ಕೊಡ್ಲ? ಯಾರ ಮಾತಿಗೆ ನಾನು ಬೆಲೆ ಕೊಡ್ಬೇಕು?
ಮುತ್ತು ಕೊಡೋಳು ಬಂದ್ಲು ಅಂತ ತುತ್ತು ಕೊಟ್ಟೋಳ್ನ ಮರಿಬಾರ್ದು ರೀ. ಹೆಂಡತಿಗಿಂತ ತಾಯಿಗ್ ಮೊದ್ಲು ಬೆಲೆ ಸಿಗ್ಬೇಕು.
ನಿಜ, ತಾಯಿಗೆ ಬೆಲೆ ಸಿಗ್ಬೇಕು. ನನ್ನ ಹೆತ್ತ ತಾಯಿ ತೀರ್ಕೊಂಡ್ಮೇಲೆ ತಬ್ಲಿಯಾಗಿದ್ದ ನನ್ನನ್ನು ನೋಡ್ಕೊಳ್ಳಿಕ್ಕೆ ಅಂತ ನನ್ನ ತಂದೆ ಎರಡನೇ ಮದುವೆ ಮಾಡಿಕೊಟ್ರು. ಅನಾರೋಗ್ಯದಿಂದ ಸಾವಿನ ದವಡೆಯಲ್ಲಿದ್ದ ನನ್ನನ್ನ ಈ ಚಿಕ್ಕಮ್ಮನೇ ಕಾಪಾಡಿತು. ತನ್ನ ಆರೋಗ್ಯನೂ ಲೆಕ್ಕಿಸದೆ ನನ್ನನ್ನು ಪ್ರಾಣಾಪಾಯದಿಂದ ಕಾಪಾಡಿದ ಈ ನನ್ನ ತಾಯಿ ಋಣನ ನಾನು ಎಷ್ಟು ಜನ್ಮ ಎತ್ತಿದ್ರು ತೀರ್ಸಕ್ ಸಾಧ್ಯ ಇಲ್ಲ. ಸುಶೀಲಾ, ನಾನಿವತ್ತು ಬದುಕಿದ್ದೀನಿ ಅಂದ್ರೆ ಅದು ಕೇವಲ ಆ ಚಿಕ್ಕಮ್ಮನ ಪ್ರೀತಿಯಿಂದ, ಮಮಕಾರದಿಂದ. ಈ ದೇಹ ಇರೋದೇ ಅವರ ಸೇವೆಗೋಸ್ಕರ. ನಾನು ಒಪ್ಪತ್ತು ತಿಂದ್ರೂ ಪರವಾಗಿಲ್ಲ, ಈ ಸಂಸಾರದಲ್ಲಿ ಎಲ್ಲರೂ ಚೆನ್ನಾಗಿರ್ಬೇಕು, ಸುಖವಾಗಿರ್ಬೇಕು, ಈ ಮನೇಲಿ ಸದಾ ನಗು ತುಂಬಿ ತುಳುಕಾಡ್ತಾ ಇರ್ಬೇಕು ಅಂತ ಹಗಲು ರಾತ್ರಿ ನಾನು ದೇವರ ಪ್ರಾರ್ಥಿಸ್ತಾ ಇದ್ದೀನಿ.
ನನ್ನನ್ನು ಕ್ಷಮಿಸ್ಬೇಡಿ, ನನ್ನ ಕ್ಷಮಿಸ್ಬೇಡಿ.
ಸುಶೀಲಾ,
ಅಂದ್ರೆ ನಿಮ್ಮ ಹೃದಯದಲ್ಲಿ ಇಷ್ಟೊಂದು ನೋವನ್ನು ತುಂಬಿಕೊಂಡಿರೋದನ್ನ ಅರ್ಥ ಮಾಡ್ಕೊಳ್ದೆ ನಿಮ್ಮ ಮನಸ್ಸನ್ನು ನೋಯಿಸ್ಬಿಟ್ಟೆ. ಇವತ್ತಿನಿಂದ ನನ್ ನಿಮ್ಮ ಮನಸ್ಸಿಗೆ ವಿರುದ್ಧವಾಗಿ ನಡ್ಕೊಳ್ಳಲ್ಲ ರೀ, ನಡ್ಕೊಳ್ಳಲ್ಲ.
ಸುಶೀಲಾ.